ಈಗಷ್ಟು ಚುಮ್ಮ ಸಿನಿಮಾ ನೋಡಿದ್ವಿ ತುಂಬಾ ತುಂಬ ಚೆನ್ನಾಗಿತ್ತು ಐ ಥಿಂಕ್ ಚೆನ್ನಾಗಿತ್ತು ಐ ಥಿಂಕ್ ಐ ಶುಡ್ ಕಂಗ್ರಾಚ್ಯುಲೇಟ್ ದ ಓಲ್ಡ್ ಫಿಲ್ಮ್ ಅದಿತಿ ನನಗೆ ಇವ್ರಿಗೆ ಭಯ ಆಗೋಲ್ಲ ಅಂತ ಹೇಳಿದರು ಆ್ಯಕ್ಚುಲಿ ಕರ್ಕೊಂಡು ನಾನು ಕೇಳಿದೆ ಹಾರರ್ ಇದೆಯಾ ಅಂತ ಏ ಇಲ್ಲ ಸೊನಲ್ಲಿ ಯು ಕ್ಯಾನ್ ಎಂಜಾಯ್ ಬಟ್ ನಿಜವಾಗ್ಲೂ ಭಯ ಇತ್ತು ನನಗೆ ಆ್ಯಂಡ್ ಐ ಥಿಂಕ್ ಆಲ್ ದಿ ಆರ್ಟಿಸ್ಟ್ ಆ ಡನ್ ಗ್ರೇಟ್ ಜಾಬ್ ಆ್ಯಂಡ್ ಶರಣ್ ಸರ್ ಸ್ಪೆಷಲಿ ಆಮ್ ಅ ವೆರಿ ಬಿಗ್ ಫ್ಯಾನ್ ಆಫ್ ಯುವ ಫಸ್ಟ್ ಆಫ್ ಆಲ್ ಈ ಸಿನಿಮಾ ಐ ಥಿಂಕ್ ಈಸ್ ವೆರಿ ಗುಡ್ ಅಟ್ ಸೆಲೆಕ್ಟಿಂಗ್ ಸ್ಕ್ರಿಪ್ಸ್ ಅನ್ನೋದು ಎಲ್ರಿಗೂ ಗೊತ್ತು ಈ ಸಿನಿಮಾನು ಐ ಥಿಂಕ್ ಏನಾದರೂ ಶಾರ್ಟ್ ಶಾರ್ಟ್ ಇನ್ ಯುವರ್ ಲೈನ್ ಓ ರೀಸನ್ ರೀಸನ್ ಸೋ ಕंग्रेचुಲೇಷನ್ಸ್ ಟು ದಿ ಹೋಲ್ ಯು ಅಂಡ್ ಆಫ್ course ದಿ ಬ್ಯಾಕ್กราಂಡ್ ಸ್ಕೋರ್ ಐ ಥಿಂಕ್ ಇದೊಂದು ಓವರ್ ಆಲ್ ಜರ್ನಿ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ ಸೊ ವೆರಿ ಕ್ಲೋಸ್ ಟು ಅವರ್ ಹಾರ್ಟ್ಸ್ ಈ ಸಿನಿಮಾ ನಾನು ನಿನ್ನೆನೂ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೆ ಮತ್ತು ನಾನು ಸೆಕೆಂಡ್ ಟೈಮ್ ನೋಡ್ತಾರದು ಈ ಫಿಲಮ್ ಒಂದು ಅಡ್ವಾಂಟೇಜ್ ಏನು ಅಂತಂದರೆ ಬಹುಶಃ ಇದು ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ಇನ್ನೊಂದಷ್ಟು ಡೀಟೇಲಿಂಗ್ಸ್ ಕಾಣಿಸೋಂಥ ಒಂದು ಸಿನಿಮಾ ಇದು ಫಸ್ಟ್ ಟೈಮ್ ನಾವು ನೋಡಿದಾಗ ಒಂದಷ್ಟು ಶಾಕ್ಸ್ ಇರುತ್ತೆ ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ಹೌದಲ್ವಾ ಇದೆಲ್ಲ ನಾವು ಮಿಸ್ ಮಾಡಿದ್ವಿ ಫಸ್ಟ್ ಟೈಮ್ ನೋಡ್ಬೇಕಾದ್ರೆ ಅನ್ನೋ ಪಾಯಿಂಟ್ಸ್ಗಳು ಸಿಗುತ್ತೆ ಲೈಕ್ ಹೌ ನನಗೊಂದು ಕಾಲೇಜ್ ಟೈಮಲ್ಲಿ ಆಪ್ತ ಮಿತ್ರ ನೋಡಿದಾಗ ನನಗೆ ಒಂದು ಫೀಲಿಂಗ್ ಇತ್ತು ಫಸ್ಟ್ ಟೈಮ್ ನೋಡ್ಬಿಟ್ಟು ಫಿಲಮ್ ನಾವು ಬರೇ ಶಾಕಲ್ಲಿದ್ವಿ ನಾವು ಸೆಕೆಂಡ್ ಟೈಮ್ ನೋಡಿದ್ರೆ ಹೌದಲ್ವಾ ಈ ರಿಯಾಕ್ಷನ್ ಈ ಚಿಕ್ಕ ಒಂದು ಇತ್ತು ಅಂತೆಲ್ಲ ಆ ಥರ ಇತ್ತು ಸೊ ಸೇಮ್ ಫೀಲ್ ಕೊಟ್ಟಂಥ ಒಂದು ಸಿನಿಮಾ ಅಂತಾರೆ ಆ್ಯಂಡ್ ಅದ್ಭುತವಾದ ಪ್ರೊಡಕ್ಷನ್ ವ್ಯಾಲ್ಯೂ ಇರುವಂಥ ಒಂದು ಸಿನಿಮಾ ಸಿನಿಮಾಟೋಗ್ರಫಿ ಆಗಿರಲಿ ಅಥವಾ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿರಲಿ ಬಿ ಎಫ್ ಎಕ್ಸ್ ಆಗಿರಲಿ ಸೆಟ್ಸ್ ಆಗಿರಲಿ ಅಷ್ಟು ಬ್ಯೂಟಿಫುಲ್ ಆಫ್ ಟಾಪ್ ನಾಚ್ ಐ ಥಿಂಕ್ ರೀಸೆಂಟ್ ಟೈಮ್ಸಲ್ಲಿ ಈ ಥರದೊಂದು ಬಜೆಟಲ್ಲಿ ಮಾಡಿದಂಥ ಒಂದು ಸಿನಿಮಾ ಈ ಒಂದು ಕ್ವಾಲಿಟಿ ಕೊಟ್ಟಿರೋದು ನಿಜ್ವಾಳ ಐ ಥಿಂಕ್ ಇಟ್ಸ್ ಟ್ರಮೆಂಡಸ್ ಜಾಬ್ ಫ್ರಮ್ ದ ಹೋಲ್ ಟೆಕ್ನಿಕಲ್ ಟೀಮ್ ನವನೀತ್ ಅವರು ಈ ಜಾನರ್ನಲ್ಲಿ ಒಂಥರ ಮಾಸ್ಟ್ರಿಂಗ್ ಮಾಡಿಬಿಡ್ತಾರೆ ಕನ್ನಡದಲ್ಲಿ ಸೊ ಈ ಥರ ಜಾನರ್ ಬಂದಾಗ ಅವ್ರು ಕರ್ವ ಕೂಡ ಅದ್ಭುತವಾಗಿತ್ತು ಅಗೇನ್ ಇದನ್ನು ಕನೆಕ್ಟ್ ಮಾಡಿರೋ ರೀತಿ ಎಲ್ಲನೂ ಸ್ಪೀನ್ ಅ ವೆರಿ ಬ್ಯೂಟಿಫುಲ್ ಫಿಲಮ್ ಒಂದು ಎಂಟರ್ಟೈನ್ಮೆಂಟ್ ಫಿಲಮ್ ಆ್ಯಂಡ್ ಸ್ನೇಹಿತ ಶರಣ್ ಅವ್ರು ಯಾವ ಪಾತ್ರ ಕೊಟ್ಟರು ಒಂದು ಒಂದು ನೀರು ಥರ ಅವ್ರಿಗೆ ಯಾವುದು ಶೇಪ್ ಕೊಟ್ಟರು ಆ ಶೇಪ್ ತೊಗೊತಾನೆ ಸೊ ಆ ಥರ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಆ್ಯಂಡ್ ಸ್ಪೆಷಲ್ ಮೆನ್ಷನ್ ಹ್ಯಾವ್ ಟು ಗಿವ್ ಒಂದು ಚಿಕ್ಕಣ್ಣ ಅದ್ಭುತವಾದಂಥ ರಿಲೀಫ್ ಇಡೀ ಸಿನಿಮಾದಲ್ಲಿ ಬಟ್ ಟೂ ಅಲ್ಲ ತ್ರೀ ಫೀಮೇಲ್ ಲೇಡ್ಸ್ ಇದರಲ್ಲಿ ಅದು ಅದಿತಿಯವರಾಗಿರ್ಬೋದು ಮೇಘನಾ ಅವರಾಗಿರ್ಬೋದು ರಂಜಿನಿ ಅವರಾಗಿರ್ಬೋದು ಮೂರು ಜನ ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಸೊ ಐ ಕಂಗ್ರಾಚುಲೇಟ್ ಮೈ ಫ್ರೆಂಡ್ ತರುಣ್ ಆ ತರುಣ್ ಸ್ಟುಡಿಯೋಸ್ ಅಂದರೆ ಇದು ಈ ತರುಣ್ ಶಿವಪ್ಪ ಅವ್ರ ಸ್ಟುಡಿಯೋಸ್ ನನಗೆ ಇಷ್ಟೊಂದು ಜನ ಕಂಗ್ರಾಚುಲೇಟ್ ಮಾಡ್ತಾ ಇದ್ವಿ ಬರ್ತಾಯಿವಾಗ ಸೊ ಈಸ್ ದ ಪ್ರೊಡ್ಯೂಸರ್ ಸೊ ಒಳ್ಳೇದಾಗಲಿ ಒಳ್ಳೆ ಕಂಗ್ರ್ಯಾಚುಲೇಷನ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು